ಎಲ್ಲರಿಗೂ ನಮಸ್ಕಾರ. ಹ್ಮ್ ನಿನ್ನೆ ಹೇಳ್ದಂಗೆ ದಖನಿಗಳಿಗೂ ಅಫಾಕಿಗಳಿಗೂ, ಲೋಕಲ್ ಅವ್ರಿಗೂ ಪರದೇಶಿಗಳಿಗೂ ಪರಾಕಾಷ್ಠೆಯಲ್ಲಿತ್ತಲ್ಲ ಜಗಳ. ಅಹ್ಮದನ ಕಾಲದಿಂದ ಹಳಬರಿಗೂ ಹೊಸಬರಿಗೂ ನಡುವೆ ಗುಂಪು ಕಲಹ ಹೆಚ್ಚು ತೀವ್ರವಾಯಿತು ತೀವ್ರವಾಯಿತು ಅಂತ ಹೇಳಿದೆ ನಾನು. ಅವನು ಪಟ್ಟಕ್ಕೆ ಬಂದದ್ದೇ ಖಿಲಾಫ್ ಹಸನ್ ಬಸ್ತಿ ಎಂಬ ಮಿತ್ರನ ಬೆಂಬಲದಿಂದ. ಅವನ ಅಹ್ಮದನ ಜೀವವನ್ನು ರಕ್ಷಿಸಿ ಸಿಂಹ ಸಿಂಹಾಸನವನ್ನು ಏರಿದನು. ಇದಕ್ಕೆ ಪ್ರತಿ ಪ್ರತಿಫಲವಾಗಿ ಅವನಿಗೆ ಪ್ರಧಾನಮಂತ್ರಿ ಆಗಿ ಮಾಡ್ಬಿಡ್ತಾನೆ. ಇವನ್ ಯಾರನ್ನ? ಹಸನ್ ಬಸ್ತಿ ಎಂಬನ್ನ ಪ್ರಧಾನಮಂತ್ರಿ. ಅವನಿಗೆ ಆ, ಏನೇನೋ ಬಿರುದನ್ನೆಲ್ಲ ಕೊಡ್ತಾನೆ. ಇದು ದಕ್ಕನ್ನಿನಲ್ಲಿ ಆ ಬಿರುದು ಒಂದು ಅತ್ಯುನ್ನತವಾದ ಬಿರುದಾಗಿ ಪರಿಣಮಿಸಿತು. ಅಂತ ಜನರು ಒಂದು ಒಮ್ಮೆ ಉನ್ನತ ಪದವಿ ಏರಿಸಿದ ಏರಿಸಿದ ಮೇಲೆ ಅವರು ತಮ್ಮ ಕ- ಕುಲದ ಜನರಿಗೆ ಹೆಚ್ಚು ಆಶ್ರಯ ಕೊಡುವುದು, ಸಹಾಯ ಮಾಡುವುದು ಅನಿವಾರ್ಯ ಅಲ್ವಾ? ಈಗ ಯಾರನ್ನಾರು ಇಲ್ಲಿ ಏನಾರ ಮಾಡಿದ್ರೆ ಎಮ್ ಎಲ್ ಏನೋ ಮಿನಿಸ್ಟರ್ ಅವನಾರು ಅವ್ರ ಅವ್ರ ಅವ್ರವ್ರ ಕಡೆ ಮೇಲ್ ತರ್ತಾರೆ. ಹಂಗೆ ಅವರು ಸಹಜವಾಗಿಯೇ ಇತರರಲ್ಲಿ ಅಸೂಯೆಯನ್ನು, ವಿರೋಧವನ್ನು ಮೂಡಿಸುತ್ತದೆ. ಅಫಕಿಗಳಿಗೂ ದಕ್ಕನಿಗಳಿಗೂ ಇದ್ದ ವೈಮನಸ್ಯದ ಮೂಲ ಕಾರಣವೇ ಇದು. ಆಯ್ತಾ? ಅಂತಿಮವಾಗಿ ಬಹುಮನಿ ಸಾಮ್ರಾಜ್ಯದ ಪತನಕ್ಕೆ ಅದು ದಾರಿ ಮಾಡಿತು. ವಿಜಯನಗರದ ಮೇಲೆ ಮಾಡಿದ ಯುದ್ಧದಲ್ಲಿ ಅಫಕಿಗಳು ತೋರಿಸಿದ ನಿಷ್ಠೆ, ಧೈರ್ಯ ಮೊದಲಾದ ಗುಣಗಳಿಂದ ಅಹ್ಮದ್ ಅಹ್ಮದ್ ಶಾ ಪ್ರಭಾವಿತನಾಗಿದ್ದನು. ವಿಜಯನಗರದ ಮೇಲೆ ಯುದ್ಧ ಗೆಲ್ತಾ ಇದ್ದಿದ್ದೇ ಇವನು ಇರಾಕಿರ ಇರಾಕಿಗಳಿಂದ, ಇರಾನಿಗಳಿಂದ. ಅವರು ಬಂದು ಬಡ್ದಾಡ್ ಬಡ್ದಾಡಿ ವಿಜಯನಗರದ ಮೇಲೆ ಯುದ್ಧಗಳು ಗೆದ್ದುಕೊಡ್ತಾ ಇದ್ರು. ಇವನು ಬಹಳ ಖುಷಿಯಾಗ್ಬಿಟ್ಟಿದ್ದ ಅಹ್ಮದ್ ಶಾ ಬಹಮನಿ, ಏನ್ ಗುರು ಹಿಂಗೆ ಯುದ್ಧ ಮಾಡ್ತಾರೆ ಇವರು, ಬಡ್ದಾಡ್ಬಿಡ್ತಾರಲ್ಲ ಇವರು ಅನ್ನೋದು. ಸೊ ಅವ್ರಿಗೆ ಅದರಿಂದ ಇರಾಕಿನಿಂದ ಬಂದ ಮೂರು ಸಾವಿರ ಬಿಲ್ಲುಗಾರರ ಒಂದು ವಿಶೇಷ ತುಕಡಿಯನ್ನೇ ರಚನೆ ಮಾಡಿದ್ದ. ಇರಾಕಿಂದ ಕರ್ಕೊಂಬಂದು ಮೂರು ಸಾವಿರ ಜನ ಬಿಲ್ಲುಗಾರರ ವಿಶೇಷ ತುಕಡಿ ವಿಜಯನಗರದ ಮೇಲೆ ಯುದ್ಧ ಮಾಡಕ್ಕೆ. ಅದರಲ್ಲಿ ಕುರಾಖಾನ್ ಟ್ರಾನ್ಸಾಕ್ಸಿನೋಯಿನ ಟರ್ಕಿ ಮತ್ತು ಅರೇಬಿಯಾಗಳಿಂದ ಬಂದವರು, ಸಾರಿ, ಅದರಲ್ಲಿ ಕುರಾಸ್ ಕುರ್ಸಾನ್, ಟ್ರಾನ್ಸೋಕ್ಸಿಯಾನ, ಟರ್ಕಿ ಮತ್ತು ಅರೇಬಿಯಾಗಳಿಂದ ಬಂದವರು ಎಲ್ಲ ಸೇರ್ಕೊಂಡಿದ್ದಾರೆ. ಅದರಲ್ಲಿ ಹೊಸದಾಗಿ ಬಂದಿದ್ದ ಖ್ವಾಜಾ ಹಸನ್ ಅರ್ದಿಸ್ತಾನಿ ಎಂಬುವನನ್ನು ರಾಜಕುಮಾರರಿಗೆ ಬಿಲ್ವಿದ್ಯೆ ಹೇಳ್ಕೊಡಕ್ ನೇಮಿಸಿದ್ದ. ಯಾವನೊಬ್ಬನ ಅಲ್ಲಿಂದ ಕರ್ಕೊಂಬಂದು ಸಾವಿರದ ನಾನ್ನೂರ ಮೂವತ್ತಿನಲ್ಲಿ ಮಲ್ಲಿಕ್ ಆ, ಜುಬ್ಬರ್ ಹಸನ್ ಬಾಸ್ತಿಯು ಯಶಸ್ವಿಯಾಗಿ ಕೊಂಕಣದ ಮೇಲೆ ದಂಡಯಾತ್ರೆ ಮಾಡಿದ. ಅಂದ್ರೆ ಪ್ರಧಾನ ಮಂತ್ರಿ ಇದ್ನಲ್ಲ, ಅವನ ಹೆಸರೇ ಜುಜ್ಜರ್ ಹಸನ್ ಬಾಸ್ತಿ. ಅವನು ಕೊಂಕಣದ ಮೇಲೆ ದಂಡಯಾತ್ರೆ ಮಾಡಿದನು. ಈ ಸಾಹಸಕ್ಕಾಗಿ ಯಾವ ರಾಜನು ಯಾವ ಪ್ರಜೆಗೂ ಕೊಟ್ಟಿರದಷ್ಟು ಪ್ರಮಾಣದ ಉಡುಗೊರೆಗಳನ್ನ ಅಹ್ಮದ್ ಶಾ ಬಹುಮನಿ ತನ್ನ ಪ್ರಧಾನಮಂತ್ರಿ ಅಂದ್ರೆ ತನ್ನ ಫ್ರೆಂಡ್ ಕೊಟ್ಬಿಡ್ತಾನೆ. ಎನ್ ನಂಬರ್ ಆಫ್ ಕಾಣಿಕೆಗಳನ್ನ ಕೊಟ್ಬಿಡ್ತಾನೆ. ಅದು ಇನ್ನಷ್ಟು ಅಸೂಯೆಯನ್ನ ಹೆಚ್ಚಿಸಿದವು. ಪ್ರತಿಕ್ರಿಯೆ ಬಹುಬೇಗ ವ್ಯಕ್ತವಾಯಿತು. ಗುಜರಾತ್ ದಂಡಯಾತ್ರೆ ವಿಫಲವಾಗಿ ಸೋಲಬೇಕಾಯಿತು. ಅರ್ಥ ಆಯ್ತಲ್ಲ? ಯಾರಿಗೆ ನೀನು ಪ್ರೈಸ್ ಕೊಟ್ಟೆ ಅವನ್ನೇ ಕಳಿಸಿ ಗೆಲ್ಸ್ಕೊಳಪ್ಪ ನೀನು, ಆ? ನಮ್ಮನ್ನ ಯಾಕೆ ಕಳಿಸ್ತೀಯ ನೀನು ಅಂತ ಇಲ್ಲಿ ಲೋಕಲ್ ಅವ್ರು ಏನ್ ಮಾಡ್ಬಿಟ್ರು, ಯುದ್ಧಕ್ಕೆ ಹೋಗ್ಬಿಟ್ಟು ತಟಸ್ಥ ಸುಮ್ಮನೆ ಸೈಲೆಂಟ್ ಆಗಿ ಹಂಗೆ ನಿಂತಿರೋದು ಹಂಗ್ ಮಾಡ್ಬಿಟ್ರು. ಯುದ್ಧ ಸೋತ್ರು ಗುಜರಾತ್ ಮೇಲೆ. ಆಯ್ತಾ? ಇದಕ್ಕೆ ಕಾರಣ ಅಫಕಿಗಳು ಅಂತ ಅವ್ರ ಮೇಲೆ ಹೊರ್ಸ್ಬಿಟ್ರು ಲೋಕಲ್ಗಳು. ಏ, ನೀ ಯಾರನ್ನ ಕರ್ಕೊಂಬಂದಿದ್ಯಾ, ಅವ್ರು ಸರಿ ಯುದ್ಧ ಮಾಡಿದ ಗುರು, ಫಾರಿನ್ ಅವ್ರು ಕರ್ಕೊಂಬಂದಿದೆಯಲ್ಲ ಇರಾಕ್ ಇರಾನಿಗಳನ್ನ, ಅವರಿಂದನೇ ಯುದ್ಧ ಸೋತಿದ್ದು ಅಂತ ಹೇಳ್ಬಿಟ್ರು. ಆಯ್ತಾ?
ಈ ಪ್ರೈಮ್ ಮಿನಿಸ್ಟರ್ ಇದ್ನಲ್ಲ ಹಸನ್ ಬಾಸ್ರಿ, ಅವನ್ ಅವನ ಸೋದರನನ್ನೇ ಅಲ್ಲಿ ಗುಜರಾತ್ನವ್ರು ಸೆರೆ ಹಿಡ್ಕೊಂಡ್ಬಿಟ್ಟಿದ್ರು. ವಿದೇಶಿಯರು ಬಂದಿದ್ದು ರಾಜಕೀಯ ಮತ್ತು ಸೈನಿಕ ಕ್ಷೇತ್ರದಲ್ಲಿ ಮಾತ್ರವಲ್ಲ, ಸಾಹಿತ್ಯ ಸಂಸ್ಕೃತಿಯ ಕ್ಷೇತ್ರದಲ್ಲೂ ಬಂದಿದ್ರು. ಅಫ್ಕೋರ್ಸ್ ಫಿರೋಜ್ ಶಾ ಬಹಮನಿ ಕಾಲದಲ್ಲೇ ಬಂದಿದ್ರು ಅವರೆಲ್ಲ. ಸಾಹಿತ್ಯ ಸಂಸ್ಕೃತಿ ನೋಡಿ, ನಾನು ಹೇಳ್ತೀನಿ ನೋಡಿ, ವಲಸೆ ಬಂದ್ರೆ ಯಾವತ್ತಿಗೂ ಯಾರು ಲೋಕಲ್ ಅವ್ರು ಒಪ್ಪಲ್ಲ ಅನ್ನೋದಕ್ಕೆ ಇದೇ ಸಾಕ್ಷಿ. ಅದು ಕನ್ನಡ ನಾಡಿಗೆ ಬಿಹಾರ್, ಒರಿಸ್ಸಾ, ಜಾರ್ಖಂಡ್ದಿಂದ ಬಂದ್ರು, ಉತ್ತರ ಪ್ರದೇಶದಿಂದ ಬಂದ್ರು ನಾವು ಸಹಿಸಲ್ಲ. ಕ- ಬಹಮನಿ ಸುಲ್ತಾನರು ಇರಾಕ್ ಇರಾನಿಂದ ಬಂದ್ರು ಸಹಿಸಲ್ಲ. ಯಾರು ಸಹಿಸ್ತಾರ್ರಿ? ಯಾರು ಸಹಿಸ್ತಾರ್ರಿ? ಯಾಕಾಗ್ ಸಹಿಸ್ತಾರ್ರಿ ಅವ್ರನ್ನ? ಯಾಕಾಗ ನಾವು ವಲಸೆ ಸಹಿಸ್ಕೋಬೇಕ್ರಿ? ನಮ್ಗೆ ಯಾವ ಹಣೆ ಬರರಿ? ನಮ್ಗೆ ಯಾವ ಹಣೆ ಬರ? ಇವ್ರುಗಳನ್ನ ಸಾಕ, ಈ ಇವ್ರುಗಳನ್ನ ಹಿಂದಿಯವ್ರನ್ನ ಸಾಕ ಹಣೆ ಬರ ನಮ್ಗೆ ಯಾಕಮ್ಮ? ನಮ್ಮೂರಲ್ಲಿ ನಾವು ಇಟ್ಟೋ ಸೊಪ್ಪು ಗಂಜನ ತಿನ್ಕೊಂಡು ನಾವ್ ಇರ್ತೀವಪ್ಪ. ನೀ ಬಂದು ನನ್ನ ಉದ್ಧಾರ ಮಾಡದೆ ನೀ ಏನ್ ಪೋಸ್ಟ್ ಕೊಡೋದ್ ಬೇಕಾಗಿಲ್ಲ. ನೀನ್ ಉದ್ಧಾರ ಮಾಡ್ಬೇಕು ಅದ್ ನಿಮ್ಮೂರನ್ನೇ ಮಾಡ್ಕೊಳಯ್ಯ. ನಾವೇನ್ ಇಲ್ಲಿ ಕರೆದಿದೀವ ನಿನ್ನ? ಹಂಗಂತ ಈಗ ನಮ್ಮ ಮನ್ಸಲ್ಲಿ ಇದೆಯಲ್ಲ, ಹಂಗೆ ಅವಾಗ್ಲೂ ಇತ್ತು. ರಾಜಕೀಯ ಮತ್ತು ಸೈನಿಕ ಕ್ಷೇತ್ರದಲ್ಲಿ ಮಾತ್ರವಲ್ಲ, ಸಾಹಿತ್ಯ ಮತ್ತು ಸಂಸ್ಕೃತಿಗಳ ಕ್ಷೇತ್ರದಲ್ಲಿಯೂ ಆ, ಹೊರಗಡೆಯಿಂದ ಜನ ಬಂದಿದ್ದರು. ಬಹುಮನಿಗಳು ವಿದ್ಯೆಯ ಹಿರಿಯ ಪೋಷಕರಾಗಿದ್ದರು. ನಾನಾಗ್ಲೇ ಹೇಳಿದ್ನಲ್ಲ ನಿಮ್ಗೆ, ಬಹುಮನಿ ಸುಲ್ತಾನರು ಅವರು ಯಾರ ಹತ್ರ ಟ್ಯಾಲೆಂಟ್ ಇದೆ ಎಲ್ಲಾರನ್ನೂ ಕರೆದ್ಬಿಟ್ರು, ಎಲ್ಲಾರನ್ನೂ welcome ಮಾಡಿದ್ರು. ಎಲ್ಲೆಡೆಗಳಿಂದ ವಿದ್ವಾಂಸರನ್ನು ಆಹ್ವಾನಿಸುತ್ತಿದ್ದರು. ಶಹಾ ಖಲೀಲುಲ್ಲಾನ ಮಗ ಶಹಾ ನಿಯಮತುಲ್ಲಾ ಕಿರ್ಮಾನಿ ಬಂದಾಗಲಂತೂ ದಕ್ಕನ್ನಿನಲ್ಲಿ ಕೋಲಾಹಲವೇ ಉಂಟಾಯಿತು. ಒಂದೇ ಸಮನೆ ಪ್ರಯತ್ನ ಮಾಡಿ ಬೇಕಾದಷ್ಟು ಜನ ರಾಯಭಾರಿಗಳನ್ನು ಕಳಿಸಿ ಸುಲ್ತಾನನು ಶಹಾ ನೂರುಲ್ಲಾನನ್ನು ಬರಮಾಡಿಕೊಂಡಿದ್ದನು. ಬೇರೆಲ್ಲ ಸಂತರಿಗಿಂತ ಅಧಿಕ ಪ್ರಾಧಾನ್ಯವನ್ನು ಈ ಸಂತರಿಗೆ ನೀಡಲಾಯಿತು. ಫಾರಿನ್ನಿಂದ ಕರ್ಸ್ಬಿಟ್ಟ, ಏನ್ ಮರ್ಯಾದೆ ಕೊಟ್ಟಿದ್ದೇ ಕೊಟ್ಟಿದ್ದು, ಗೌರವ ಕೊಟ್ಟಿದ್ದೇ ಕೊಟ್ಟಿದ್ದು. ಹಿತ್ತಲ್ ಗಿಡ ಮದ್ದಲ್ಲ ಅಂತ ಅದಕ್ಕೆ ಕಣ್ರಿ ನಮ್ ಗಾ ನಮ್ ಜನ ಗಾದೆ ಮಾತು ಹೇಳಿರೋದು. ಇನ್ಯಾಕೆ ನಿಮ್ಗೆ ಹಿತ್ತಲ್ ಗಿಡ ಮದ್ದಲ್ಲ? ನಮ್ಮನೆ ಹಿತ್ಲಲ್ಲೇ ಇದೆ ಔಷಧಿ, ಅದಿಲ್ಲ ನಮ್ಗೆ, ಅಲ್ಲಿಂದನೇ ಬರ್ಬೇಕು. ಶಂಕದಿಂದ ಬಂದ್ರೆ ತೀರ್ಥ ಅಂತ ಅಲ್ಲಿಂದಲೇ ಬರ್ಬೇಕು ನಮ್ಗೆ, ಆಯ್ತಾ? ಈ ಸನ ಅಹ್ಮದ್ ಹಜರತ್ ಗೇಹು ದರಾಜ್ ಅವರ ನಿಷ್ಠಾವಂತ ಶಿಷ್ಯ. ಅವರ ಮರಣಾನಂತರ ಅಷ್ಟೇ ಗೌರವಾನ್ವಿತವಾದ ಇನ್ನೊಬ್ಬ ಸಂತರನ್ನು ಅವನು ಹರಸುತ್ತಿದ್ದನು. ಸುಲ್ತಾನನು ಎಲ್ಲಿಯವರೆಗೆ ಹೋದನೆಂದರೆ ತನ್ನ ಮಗಳನ್ನೇ ಆ ಸಂತರಿಗೆ ಮದುವೆ ಮಾಡಿಕೊಟ್ಬಿಟ್ಟ, ಶಾ ನೂರುಲ್ಲಾರಿಗೆ ಮದುವೆ ಮಾಡಿಕೊಟ್ಬಿಟ್ಟ. ನಿಯಾಮತ್ತುಲ್ಲಾ ಕುಟುಂಬಕ್ಕೆ ಸೇರಿದ ಇನ್ನೊಬ್ಬ ಸದಸ್ಯ ಹಬೀಬುಲ್ಲಾ ಬೀದರ್ಗೆ ಬಂದು ಅಲ್ಲಿ ಸುಲ್ತಾನನ ಅಳಿಯನಾದನು. ಈ ಕಿರ್ಮಾನಿ ತಂಡವು ಅರಮನೆಯಲ್ಲಿ ಸಾಕಷ್ಟು ಪ್ರಾಧಾನ್ಯತೆಯನ್ನ ಪಡೆಯಿತು. ಇವರೆಲ್ಲ ಅಲ್ಲಿಂದ ಬಂದ್ರಲ್ಲಪ್ಪ ಇರಾಕಿಂದ, ಇವ್ರು ಬಂದು ಅರಮನೆ ತುಂಬಾ ಇವರೇ ಕೂತ್ಕೊಂಡ್ಬಿಟ್ರು, ಇವ್ರಿಗೇ ಪ್ರಾಧಾನ್ಯತೆ. ಇದರಿಂದ ಎರಡು ಗಂಭೀರವಾದ ಪರಿಣಾಮಗಳಾದವು. ಶಿಯಾ ಪಂಥವು ಮೇಲುಗೈ ಸಾಧಿಸಿತು. ಇಲ್ಲಿದ್ದವರು ಸುನ್ನಿಗಳು, ಅಲ್ಲಿಂದ ಬಂದವರು ಪರ್ಷಿಯಾದಿಂದ ಶಿಯಾಗಳು. ಶಿಯಾ ಪಂಥವು ಮೇಲುಗೈ ಸಾಧಿಸಿತು, ಆಯ್ತಾ? ಸುಲ್ತಾನನು ಅಗತ್ಯವಿದ್ದವರಿಗೆ ಹಂಚಲು ಮೂವತ್ತು ಸಾವಿರ ಟಂಕಾಗಳನ್ನು ಕರ್ಬಲಾಗೆ ಕಳಿಸಿಕೊಟ್ಟನು. ಎರಡನೇದಾಗಿ ಹಳಬರು ಅಥವಾ ದಖನಿ ತಂಡವು ಅಲಕ್ಷ್ಯಕ್ಕೀಡಾಗಿ ಅವರ ಸ್ಥಾನವನ್ನು ಹೊಸಬುಗಳು ಮತ್ತು ಅಫಗಿಗಳು ಆಕ್ರಮಿಸಿದರು. ಲೋಕಲ್ ಮುಸ್ಲಿಮರನ್ನ ಸೈಡ್ಗಿಟ್ಬಿಟ್ಟ, ಹೊರಗಿನಿಂದ ಬಂದವರು ಜಾಗ ಕೊಟ್ಟ, ಲೋಕಲ್ ಮುಸ್ಲಿಮರನ್ನೆಲ್ಲ ನೆಗ್ಲೆಕ್ಟ್ ಮಾಡ್ಬಿಟ್ಟ. ಇದು ದಗ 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 ದಗನೆ ಉರಿತಾ ಇತ್ತು.
ಆದರೆ ಇದು ಇಂಪಾರ್ಟೆಂಟ್. ಈಗ ವಾಪಸ್ ನೀವು ಹೋಗ್ಬೇಕು, ನೀವು ನಾನು ವಾಪಸ್ ಹೋಗ್ಬೇಕು, ಇನ್ನೊಂದ್ಸಲಿ ನಿಮ್ಗೆ ತೋರಿಸ್ಬೇಕದನ್ನ. ಅಹಮದನ ಆಳ್ವಿಕೆಯು ಇನ್ನೂ ಒಂದು ಕಾರಣಕ್ಕಾಗಿ ಮುಖ್ಯವಾದದ್ದು. ತನ್ನ ಸೋದರ ಫಿರೋಜ್ ಶಾ ಬಹುಮನಿಯಂತೆಯೇ ಇವನು ಕೂಡ ಹಿಂದೂ ಮುಸ್ಲಿಂ ಸಂಸ್ಕೃತಿಯ ಬೆಸುಗೆಯನ್ನ ಬೆಳೆಸಿದನು. ಬಹಳ ಇಂಪಾರ್ಟೆಂಟ್. ಹಿಂದೂ ಮುಸ್ಲಿಂ ಸಂಸ್ಕೃತಿಯ ಬೆಸುಗೆಯನ್ನು ಬೆಳೆಸಿದನು ಅಂತ ಇವರು ಇಲ್ಲಿ ಬರೀತಾರೆ. ಇಲ್ಲಿ ಇವನು ಅನೇಕ ಹಿಂದೂ ದೇವಸ್ಥಾನಗಳನ್ನು ನಾಶ ಮಾಡಿದನು ಅಂತ ಇಲ್ಲಿ ಬರೀತಾರೆ. ಎರಡನ್ನೂ ಓದಿದ್ದೀನಿ, ಯಾವುದು ಏನು ಅಂತ ಇದನ್ನ ಡೈಜೆಸ್ಟ್ ಮಾಡ್ಕೊಳ್ಳೋದು ನಿಮಗ್ ಬಿಟ್ಟಿದ್ದು. ಅದಕ್ಕೆ ಎರಡನ್ನೂ ಓದೋದು ನಾನು ಅಲ್ವಾ? ಒಂದೇ ಸೈಡ್ ಅಲ್ವಲ್ಲ, ನಾವು ಎರಡು ಸೈಡ್ ಇರೋದಿದ್ದಂಗೆ ಓದ್ತೀವಿ, ತಗೊಳ್ಳೋದು ನಿಮಗೆ ಬಿಟ್ಟಿದ್ದು. ಆಯ್ತಾ? ಹಿಂದೂ ಮುಸ್ಲಿಂ ಸಂಸ್ಕೃತಿಯ ಬೆಸುಗೆಯನ್ನು ಬೆಳೆಸಿದನು. ಈ ಬೆಸುಗೆಯು ಒಂದು ಉದಾಹರಣೆಯನ್ನು ಬೀದರಿನಲ್ಲಿ ಇಂದಿಗೂ ನೋಡಬಹುದು. ಸುಲ್ತಾನನ ಉರುಸ್ ಅಥವಾ ಪುಣ್ಯತಿಥಿಯ ಆಚರಣೆಯಲ್ಲಿ ಇಂದಿಗೂ ನೋಡಬಹುದು. ಈ ದಿನ ಹಿಜ್ರಿ ಕ್ಯಾಲೆಂಡರಿನ ಪ್ರಕಾರ ಆಚರಿಸದೆ, ಅಂದ್ರೆ ಮುಸ್ಲಿಮರು ಈ ಸುಲ್ತಾನನ ತಿಥಿನ ತಮ್ಮ ಪ್ರಕಾರ ಆಚರಿಸಲ್ಲ, ಹಿಜ್ರಿ ಕ್ಯಾಲೆಂಡರ್ ಪ್ರಕಾರ ಆಚರಿಸದೆ ಹಿಂದೂ ಗಣನೆಯ ನಮ್ಮ ಪಂಚಾಂಗದ ಪ್ರಕಾರ ನಡೆಸ್ತಾರೆ. ನಮ್ಮ ಪಂಚಾಂಗದ ಪ್ರಕಾರ ನಡೆಸಿ ಜಂಗಮ ಅಥವಾ ಲಿಂಗಾಯತ ಗುರುವು ಭಾರೀ ಪರಿವಾರದೊಂದಿಗೆ ಬೀದರಿಗೆ ಬಂದು ಸಮಾರಂಭವನ್ನು ನಡೆಸಿಕೊಡ್ತಾರೆ. ಲಿಂಗಾಯತರು ಬರ್ತಾರೆ ಇಲ್ಲಿ ಬೀದರ್ಗೆ. ಬೀದರ್ಗೆ ಈ ಪುಣ್ಯತಿಥಿಯ ದಿನ ಬಂದು ಹಿಂದೂ ಪಂಚಾಂಗದ ಪ್ರಕಾರ ಬಂದು ತಾವು ಭಾರೀ ಸಮಾರಂಭವನ್ನ ಅವತ್ತು ನಡೆಸ್ತಾರೆ. ತೆಂಗಿನಕಾಯಿ ಒಡೆದು ಹೂವುಗಳಿಂದ ಹಿಂದೂ ಪದ್ಧತಿಯಲ್ಲಿ ಪೂಜೆ ಮಾಡ್ತಾರೆ. ಅವರಿಗೆ ಸಾಂಪ್ರದಾಯಿಕ ಉಡುಗೆ ಮುಸ್ಲಿಮರದ್ದಾಗಿರುತ್ತದೆ. ಆಗ ಅವರ ಸಾಂಪ್ರದಾಯಿಕವಂತ ಉಡುಗೆ ಮುಸ್ಲಿಮರದ್ದಾಗಿರುತ್ತದೆ. ಅವರ ತಲೆಯ ಮೇಲೆ ದರ್ವೀಶ್ ಟೊಪ್ಪಿಗೆ, ಕೈಯಲ್ಲಿ ದಂಡ ಮತ್ತು ಮುಸ್ಲಿಂ ಸಂತನ ಮಾದರಿಯಲ್ಲಿ ಜೋಲಾಡುವ ಉಡುಗೆ ಇರುತ್ತದೆ. ಸಮಾರಂಭಕ್ಕೆ ಅಹ್ಮದನನ್ನು ಒಬ್ಬ ಸಂತನೆಂದು ಪರಿಗಣಿಸುವ ಸಾವಿರಾರು ಜನ ಬರ್ತಾರೆ. ಕವಡೇರು ಎಂಬ ಜಾತಿಯ ಜನರು ಈ ಸಮಾಧಿ ಇರುವ ಅಷ್ಟೂರಿನಲ್ಲಿ ಜಮೀನ್ ಮಾಡ್ತಾರೆ. ಅವರ ಪ್ರತಿ ಪ್ರತಿನಿಧಿಗಳು ಪ್ರತಿದಿನವೂ ಹೋಗಿ ಪ್ರಾರ್ಥನೆ ಸಲ್ಲಿಸ್ತಾರೆ. ಅಹ್ಮದ್ ಶಾ ಬಹಮನಿ ಚುರುಕು ಬುದ್ಧಿಯವನು ಮತ್ತು ರಚನಶೀಲನು ಆಗಿದ್ದನು. ಅವನು ಬೀದರಿನ ಶಸ್ತ್ರಕೋಟೆಯಲ್ಲಿ ಹೊಸ ತಂತ್ರಗಳನ್ನು ಕಂಡುಹಿಡಿದನು. ಅದು ಯುದ್ಧಕ್ಕೆ ಅಗತ್ಯವಾದ ಮದ್ದುಗುಂಡುಗಳ ತಯಾರಿಕೆಗೆ ಮುಖ್ಯ ಸ್ಥಳವಾಯಿತು ಬೀದರ್. It's a garrison. ಈಗಲೂ ಅಲ್ಲಿ ಆಯುಧಕ್ಕೆ ಮೆರುಗು ಕೊಡುವ ಒಂದು ಸ್ಥಳವಿದೆ. ಬೀದರ್ಗೆ ಹೋಗಿ ನಾನು ಅದನ್ನು ತೋರಿಸ್ತೀನಿ. ಅವನಿಗೆ ಆಟೋಟಗಳಲ್ಲಿ ಬಹಳ ಆಸಕ್ತಿ ಇತ್ತು. ನಾಲ್ಕು ದೊಡ್ಡ ಸ್ಪೋರ್ಟ್ಸ್ ಸ್ಕೂಲ್ ತೆಗೆದಿದ್ದ, ದೊಡ್ಡದು ಸ್ಪೋರ್ಟ್ಸ್ ಸ್ಕೂಲ್ಗಳನ್ನು ತೆಗೆದಿದ್ದನು. ಸೈನ್ಯ ತರಬೇತಿಯನ್ನು ಕೊಡುತ್ತಿದ್ದನು. ಗೊತ್ತಾಯ್ತಾ? ಅಷ್ಟೂರು ಜಾತ್ರೆ ನಾನು ನಿಮ್ಗೆ ಹೇಳಿದ್ನಲ್ಲಪ್ಪ ಮೊದಲು, ಮೊದಲನೇ ಎಪಿಸೋಡಲ್ಲಿ ನಾನು ನಿಮ್ಗೆ ಫೋಟೋ ಎಲ್ಲ ತೋರಿಸಿದ್ನಲ್ಲ, ಬೀದರ್ನಲ್ಲಿ ಈಗ ನಡೀತಾ ಇದೆ ಅಷ್ಟೂರು ಜಾತ್ರೆ ಅಂತ. ಈಗ ನಡೀತಾ ಇದೆ ಅದೇ ಅಷ್ಟೂರು ಜಾತ್ರೆ. ಏನಂದ್ರೆ ಈ ಅಹಮದ್ ಶಾ ಬಹಮನಿಯ ಪುಣ್ಯ ತಿಥಿಯ ದಿನ ಅದನ್ನು ಹಿಂದೂಗಳು ಮುಸ್ಲಿಮರು ಸೇರಿ ಆಚರಣೆ ಮಾಡ್ತಾರೆ. ಇದು ನಮ್ಮ ದೇವರು ಅಂತ ಅವ್ರು ಅವ್ರು ನಮ್ಮ ದೇವ್ರು ತರ್ತಾರೆ. ಅಲ್ಲಮ ಪ್ರಭುವಿನ ತಿಥಿ ಅಂತ ನಾವು ಮಾಡ್ತೀವಿ, ಇವರು ಅಹಮದ್ ಶಾ ಬಹುಮನಿಯ ತಿಥಿ ಅಂತ ಅವ್ರು ಮಾಡ್ತಾರೆ. ಎರಡು ಒಂದೇ ದಿನ ಒಂದೇ ಕಡೆ ಒಂದೇ ದೇವ್ರನ್ನ ಇಟ್ಕೊಂಡು ಮಾಡುವಂತ ವಿಶಿಷ್ಟವಾದ ಆಚರಣೆ ಇದು. ಅರ್ಥ ಆಯ್ತಾ? ಸೊ ಇದೆಲ್ಲ ವಿರೋಧಾಭಾಸಗಳ ಸಂಗಮ ಇವರುಗಳೆಲ್ಲ ಅಂತ ನಾವು ಹೇಳ್ಬೋದು.
ಇವರೆಲ್ಲ ವಿರೋಧಾಭಾಸಗಳ ಸಂಗಮ, ಆಯ್ತಾ? ಹ್ಮ್ ಆ ಕಾಲಕ್ಕೆ ತಕ್ಕಂತಲ್ಲದೆ ಸುಲ್ತಾನನು ಹಸನ್ ಖಾನನು ತನ್ನ ವೈರಿಯಾಗಿದ್ದರೂ ಹಿಂದೆ ಯುವರಾಜನೆಂದು ಕರೆಸಿಕೊಂಡಿದ್ದರೂ ಸಹಾನುಭೂತಿಯಿಂದ ನಡೆಸಿಕೊಂಡನು. ಯಾರು? ಫಿರೋಜ್ ಶಾ ಬಹುಮನಿ ಮಗ ಇದ್ನಲ್ಲಪ್ಪ ಹಸನ್ ಖಾನು, ಅವನನ್ನು ಯುವರಾಜ ಅಂತ ಮಾಡ್ಬಿಟ್ಟಿದ್ರಲ್ಲಪ್ಪ. ಅವನು ತನ್ನ ಅಣ್ಣನ ಮಗ ಈಗ ವೈರಿ ತಾನೆ, ಅಣ್ಣನ ವೈರಿ ಅಂತ ಕನ್ಸಿಡರ್ ಮಾಡಿಬಿಟ್ಟಿರ್ತಾನೆ. ಯಾಕೆಂದ್ರೆ ಅಣ್ಣ ಇವನ ಕಣ್ಣುಗಳನ್ನ ಕೀಳಿಸ್ಬೇಕು ಅಂತ ಹೇಳಿರ್ತಾನಲ್ಲ. ಆದ್ರೂ ಇವನು ತನ್ನ ಅಣ್ಣನ ಮಗನ್ನ ಕ್ಷಮಿಸಿ ಅವನಿಗೊಂದು ಮನ್ಸಬ್ದಾರಿ ಕೊಟ್ಟು ಐನೂರು ಐನೂರು ಜನ ಮನ್ಸ ಐನೂರು ಜನನ್ ಕೊಟ್ಟು ಒಂದು ಒಂದು ತುಗುಡಿನ ಕೊಟ್ಟು, ನೀನೊಂದು ಮನ್ಸಬ್ದಾರ್, ನೀನೊಂದು ಏರಿಯಾ ನೋಡ್ಕೊಳಪ್ಪ, ಆಯ್ತು ನೀನು ಎಂಜಾಯ್ ಮಾಡಿದ್ರು, ದ್ವೇಷ ದ್ವೇಷ ಒಯ್ತುಗುಡು, ಇವಾಗ ಯಾವ ದ್ವೇಷ ಮಾಡ್ಕೊಂಡೇನು ನಂದೇ ನಡೀತಾ ಇರೋದು, ನೀ ನನ್ನೇನ್ ಮಾಡಬಲ್ಲೆ, ನನ್ನ ಕೈ ಕೆಳಗಡೆ ಕೆಲಸ ಮಾಡ್ಗುರು ಅಂತೇಳಿ ಮನ್ಸಬ್ದಾರಿ ಪದ್ಧತಿ ಅಂತ. ಆವಾಗ ಮನ್ಸಬ್ದಾರಿಗಳು ಅಂದ್ರೆ ಸಾವಿರ ಎರಡು ಸಾವಿರ ಜನ ಒಬ್ರು ಕೊಟ್ಬಿಟ್ಟು ಒಂದು ಪ್ರಾಂತ್ಯ ನೋಡ್ಕೊಳ್ಳೋದು ಅವ್ರ ಕೆಲಸ, ಪಾಳೆಪಟ್ಟು ಲೆಕ್ಕ ಮನ್ಸಬ್ದಾರಿ ಅಂದ್ರೆ. ಅವರು ತಮ್ಮ ಹೆಸರಲ್ಲಿ ಲಾಂಛನ ಅದು ಇದು ಮಾಡ್ಕೊಂಡು ಇರ್ಬೋದಾಗಿತ್ತು, ಧ್ವಜ ಲಾಂಛನ. ಆದ್ರೆ ಅವ್ರ ಕೆಲಸ ಏನು, ರಾಜ ಕಳಿಸಿದಾಗ ಸೈನ್ಯ ತಕೊಂಡು ಯುದ್ಧ ಮಾಡೋದು ಅಷ್ಟೇ, ಆಯ್ತಾ? ಅವನಿಗೆ ಒಂದು ಜಾಗೀರನ್ನು ಮನ್ಸಬ್ದಾರಿ ಐನೂರನ್ನು ನೀಡಿದನು. ವಾಸ್ತವವಾಗಿ ಅಹ್ಮದ ನಂತರ ಪಟ್ಟಕ್ಕೆ ಬಂದ ಎರಡನೇ ಅಲ್ಲಾವುದ್ದೀನ್ ಅಹ್ಮದ್ ಹಸನ್ ಖಾನನು ಎಲ್ಲಿ ಸಿಂಹಾಸನ ಮೇಲೆ ಹಕ್ಕು ಸ್ಥಾಪಿಸುವೇನೋ ಎಂದು ಅಳುಕಿ ಅವನ ಕಣ್ಣುಗಳನ್ನು ಕೀಳಿಸ್ಬಿಟ್ಟ. ಈ ಅಹ್ಮದ್ ಶಾ ಬಹಮನಿ ಸತ್ ಮೇಲೆ ಅವನ ಮಗ ಬತ್ತನಲ್ಲ, ಆ ಮಗ ಹೆದರ್ಕೊಂಡು ತನ್ನ ಕಸಿನ್ ಬ್ರದರ್ ಅವನು ಅಲ್ವಾ, ತನ್ನ ದೊಡ್ಡಪ್ಪನ ಮಗ, ಅವನ ಕಣ್ಣು ಕೀಳಿಸ್ಬಿಡ್ತಾನೆ. ಫ್ಯೂಡಲ್ ಯುಗದ ಒಂದು ಲಕ್ಷಣವಾದ ಮನ್ಸಬ್ದಾರಿ ಪದ್ಧತಿಯನ್ನು ಸೃಷ್ಟಿಸಿದವನೇ ಅಹ್ಮದ್ ಶಾ ಬಹಮನಿ. ಇದು ಫ್ಯೂಡಲ್ ಯುಗ, ಫ್ಯೂಡಲ್ನ ಒಂದು ಸಂಸ್ಕೃತಿ. ಫ್ಯೂಡಲ್ ಯುಗದ ಲಕ್ಷಣವಾಗಿದ್ದ ಮನ್ಸಬ್ದಾರಿ ಪದ್ಧತಿಯನ್ನ ಸೃಷ್ಟಿ ಮಾಡಿದವನೇ ಅಹ್ಮದ್ ಶಾ ಬಹಮನಿ. ಅದರ ಪ್ರಕಾರ ಗಣ್ಯರು ಎರಡು ಸಾವಿರದಿಂದ ಸಾವಿರದ ನೂರರವರೆಗೆ, ಸೀಲಿಂಗ್ ಲಿಮಿಟ್ ಎರಡು ಸಾವಿರ, ಬೇಸಿಕ್ ಲಿಮಿಟ್ ನೂರು, ನೂರರಿಂದ ಎರಡು ಸಾವಿರದವರೆಗೆ ಬೇರೆ ಬೇರೆ ಪ್ರಮಾಣವಾದ ಸೈನ್ಯವನ್ನ ಪಾಲಿಸ್ತಾ ಇರಬೇಕಾಗಿತ್ತು. ಸಾವಿರಕ್ಕಿಂತ ಮತ್ತು ಹೆಚ್ಚಿನ ಮನ್ಸಬ್ದಾರಿ ಪಡೆದವರು ತಮ್ಮ ಸ್ವಂತ ಲಾಂಛನವನ್ನು, ನಗಾರಿಯನ್ನು, ಕಂಠೀಸರವನ್ನು ಪಡೆದಿರಲು ಅನುಮತಿ ಇತ್ತು. ಅರ್ಥ ಆಯ್ತಾ? ಇದೇ ಮನ್ಸಬ್ದಾರಿ ಪದ್ಧತಿ. ಇದನ್ನ ಹುಟ್ಟಾಕ್ದವನು, it's a feudal thing. ಇವರೆಲ್ಲ ನೋಡ್ರಿ, ಇದೇನ್ ಗೊತ್ತೇನ್ರಿ, ಇವರೆಲ್ಲ ಫ್ಯೂಡಲ್ಸ್, ಜಮೀನ್ದಾರಿ ಪದ್ಧತಿಯ ಬೇರೆ ಬೇರೆ ಲೆವೆಲಲ್ಲಿದ್ದರು. ಜನಗಳನ್ನು ಹುರಿದು ತಿನ್ನೋದೇ ಇವ್ರ ಕೆಲಸ. ಇವ್ರ ದುಡ್ಡೆಲ್ಲಿಂದ ಬರ್ತಾ ಇತ್ತು? ಯುದ್ಧದಿಂದ, ತೆರಿಗೆಗಳಿಂದ. ತೆರಿಗೆ ಜನಗಳನ್ನ ಹಾಕೊಂಡು ನರಕಿ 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 ಕಬ್ಬಿನ ಜಲ್ದ ಥರ ತೀಡಿ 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 ಟ್ಯಾಕ್ಸ್ ತಗೊಳ್ಳೋದು. ಈ ಮನ್ಸಬ್ದಾರ್ ಯಾರ್ಯಾರು? ಇವರೆಲ್ಲ ಬೇರೆ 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 ಪ್ರಾಂತ್ಯದಲ್ಲಿದ್ದಂಥ ಜಮೀನ್ದಾರಗಳ ಲೆಕ್ಕ. ನೂರರಿಂದ ಇನ್ ಎರಡು ಸಾವಿರದವರೆಗೆ ಸೈನ್ಯ ಇಟ್ಕೊಂಡಿರ್ತಾ ಇದ್ರು. ಇಟ್ಕೊಂಡು ಜನಗಳನ್ನೆಲ್ಲ ಎದುರಿಸ್ಕೊಳ್ಳೋದು, ದುಡ್ಡು ಸಂಪಾದನೆ ಮಾಡೋದು, ತಗೊಂಡೋಗ ರಾಜನ ಕೊಡೋದು, ತಾವೊಂದಿಷ್ಟು ಇಟ್ಕೊಳ್ಳೋದು, ಹಿಂಗೆ ನೆನೆಸ್ಕೊಳ್ಳೋದು. ಪ್ರಜಾಪ್ರಭುತ್ವ ಎಷ್ಟು ಮುಖ್ಯ ಅಂತ ಇವೆಲ್ಲ ಓದ್ತಾ ಇದ್ದಾಗಲೇ ನಮ್ಗೆ ಗೊತ್ತಾಗದ್ರಿ. ಹಳೆಯ ಕತೆ ಯಾತಿಕ್ ಓದ್ಬೇಕು ಅಂದ್ರೆ ಇದಕ್ಕೋಸ್ಕರ ಓದ್. ಅರ್ಥ ಆಯ್ತಾ? ಹಾ, ನೋಡ್ತಾ ಇರಿ.
ನೋಡ್ತಾ ಇರಿ, ಎಲ್ಲ ಮಾಡ್ದಂಗೆ ಅಹಮದ್ ಶಾ ಬಹಮನಿ ಸಹ ಗುಜರಾತ್ ಮೇಲೆ ಯುದ್ಧ ಮಾಡ್ತಾನೆ, ವಿಜಯನಗರದ ಮೇಲೆ ಯುದ್ಧ ಮಾಡ್ತಾನೆ, ತೆಲಂಗಾಣ ಮೇಲೆ ಯುದ್ಧ ಮಾಡ್ತಾನೆ, ಮಾಳ್ವಾಸ್ ಮೇಲೆ ಯುದ್ಧ ಮಾಡ್ತಾನೆ. ಎಲ್ಲ ಯುದ್ಧ ಮಾಡಿ ಗೆಲ್ತಾನೆ, ಸೋಲ್ತಾನೆ, ಸೋಲ್ತಾನೆ, ಗೆಲ್ತಾನೆ. ಸೊ ಅದೆಲ್ಲ ಹಂಗೆ ನಡೆದೋಗಿ ಕೊನೆಯ ದಿನಗಳು ಸಮೀಪಿಸ್ತಾ ಇದ್ವು. ತನ್ನ ಹಿರಿಯ ಮಗ ಜಫರ್ ಖಾನನನ್ನು ಉತ್ತರಾಧಿಕಾರಿಯನ್ನಾಗಿ ನೇಮಿಸ್ತಾನೆ. ಇತರ ಮಕ್ಕಳನ್ನ ಬೇರೆ ಬೇರೆ ಪ್ರಾಂತ್ಯಗಳಿಗೆ ಗವರ್ನರ್ಗಳಾಗಿ ಮಾಡ್ತಾನೆ. ಅದನ್ನೇ ಮಾಡಿದ್ದು ಅವಾಗ ಜಹಾಂಗೀರ್ ಇವನನ್ನು ಅವಾಗಲೇ ಮಾಡಿದ್ದು. ಯಾರಪ್ಪ ನಮ್ಮ ಔರಂಗಜೇಬನ ತಂದೆ ಯಾರ್ರೀ ಅವನು? ಅವನು ಅವನು ಅದನ್ನೇ ಮಾಡಿದ್ದು. ಔರಂಗಜೇಬನ ತಂದೆ ತನ್ನ ನಾಲ್ಕು ಮಕ್ಕಳನ್ನ ಬೇರೆ ಬೇರೆ ಪ್ರಾಂತ್ಯಾಧಿಕಾರಿಗಳನ್ನಾಗಿ ಮಾಡಿ ಇವನನ್ನ ಡೆಕ್ಕನ್ನಿನ ಗವರ್ನರ್ ಆಗಿ ನೇಮಿಸಿರ್ತಾನೆ. ಹಾಗೆ ವಾರಸುದಾರಿಕೆಯಲ್ಲಿ ಕಲಹ ಉಂಟಾಗಬಾರ್ದು ಅಂತ ಮಾತು ತಕೊಂಡಿರ್ತಾನೆ. ಅವೆಲ್ಲ ನಡೆಯಲ್ವಲ್ಲ. ಸಾವಿರದ ನಾನ್ನೂರ ಮೂವತ್ತೇಳರಲ್ಲಿ ಇವನು ಮೃತನಾದನು. ಸಾವಿರದ ನಾನ್ನೂರ ಮೂವತ್ತೇಳಕ್ಕೆ ಇವನು ಸಾವಿರದ ನಾನ್ನೂರ ಇಪ್ಪತ್ತೆರಡರಿಂದ ಮೂವತ್ತೇಳು ಇವನು ನಡೆಸಿದ್ದು. ಅಲ್ಲಿಗೆ ಇಪ್ಪತ್ತು ಮೂವತ್ತೆರಡು ಐದು ಹದಿನೈದು ವರ್ಷ ಇವನು ರಾಜ್ಯ ಆಳ್ತಾನೆ. ತನ್ನ ಅಣ್ಣ ಆದ್ಮೇಲೆ ಹದಿನೈದು ವರ್ಷ ರಾಜ್ಯ ಆಳ್ತಾನೆ. ಇವನೊಬ್ಬ ಸೂಫಿ ತರ ಒಂದು ಒಂದು ಮನೋಭಾವ ಇರುತ್ತೆ. ಕತ್ತಿ ಹಿಡ್ಕೊಂಡೆ ಹಿಂದೂ ಮುಸ್ಲಿಂ ಸಾಮರಸ್ಯನ ಕಾಪಾಡ್ಕೊತಾನೆ. ಹಾಗಾಗಿ ಇವನ ಉರುಸ್, ಉರುಸ್ ಅಂದ್ರೆ ಪುಣ್ಯತಿಥಿ. ನಾವು ಅಲ್ಲಮನ ಪುಣ್ಯತಿಥಿ ಅಂತೀವಿ, ಮುಸ್ಲಿಮರು ಅಹ್ಮದ್ ಶಾ ಪುಣ್ಯತಿಥಿ ಅಂತ ಒಟ್ಟಾಗಿ ಮಾಡೋವಂಥದ್ದೊಂದು ಒಂದು ಭಾವೈಕ್ಯತೆಯನ್ನ ಕಾಪಾಡ್ಕೊಂಡು ಇವನು ಬರ್ತಾನೆ. ಆ ಭಾವೈಕ್ಯತೆಯನ್ನು ಕಾಪಾಡ್ಕೊಂಡ್ ಬಂದ ಮುಂದೆ ಮಹಮ್ಮದ್ ಗವಾನನ್ಗೆ ಪೀಠಿಕೆ ಹಾಕ್ತಾನೆ. ಮತ್ತು ಬಟ್ ಆದ್ರೆ ಏನ್ ಮಾಡೋಕ್ಕಾಗಲ್ಲ, ಅಹ್ಮ ಏನು ಅಫಕಿಗಳು ಮತ್ತೆ ದಖ್ನಿಗಳ ಪರಾಕಾಷ್ಠೆ, ಅದನ್ನು ಮಾತ್ರ ಇವನು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಇವನಿಗೂ ಯಾವತ್ತೂ ಫಾರಿನ್ನವ್ರ ಮೇಲೆ ನಂಬಿಕೆ ಇರುತ್ತೆ, ಲೋಕಲ್ ಮುಸ್ಲಿಮ್ಸ್ ಮೇಲೆ ಇವನಿಗೆ ನಂಬಿಕೆ ಇರಲ್ಲ. ಅವ್ರಿಗೆ ಜಾಸ್ತಿ ಸ್ಕೋಪ್ ಕೊಡ್ತಾನೆ. ಅದು ಕೊನೆಗೆ ಬಹಮನಿ ರಾಜ್ಯವನ್ನ ಛಿದ್ರ ವಿಛಿದ್ರಗೊಳಿಸುತ್ತೆ. ಇನ್ನೇನಿದ್ರು ಇವನು ಅಹ್ಮದ್ ಶಾ ಬಹಮನಿ ಮಕ್ಕಳು ಇನ್ನೊಬ್ರಿದ್ದಾರೆ, ಅಲ್ಲಾವುದ್ದೀನ್ ಅಹ್ಮದ್ ಅಂತ ಒಬ್ಬಿದ್ದಾನೆ. ನೆಕ್ಸ್ಟು ಮತ್ತೆ ಬಂದು ಇನ್ನೊಬ್ಬ ಯಾರಪ್ಪ, ಅಲ್ಲಾವುದ್ದೀನ್ ಅಹ್ಮದ್ ಅಂತ ಬಂದು ಇನ್ನೊಬ್ಬ ಬಂದು ಅಲ್ಲಾವುದ್ದೀನ್ ಹುಮಾಯೂನ್ ಶಾ ಅಂತ ಒಬ್ಬ ಇದ್ದಾನೆ. ಅವನಾದ್ಮೇಲೆ ಅಲ್ಲಾವುದ್ದೀನ್ ಹುಮಾಯೂನ್ ಶಾ ಆದ್ಮೇಲೆ ಬಹುಶಃ I think ಇನ್ಯಾರು ಉಳ್ಕೊಳ್ಳಲ್ಲ ಅಂತ ಇಲ್ಲ, ಇನ್ನೊಬ್ಬ ಇರ್ಬೇಕಲ್ಲ, ಒಂದು ನಿಮಿಷ ತಡೀರಿ. ಹಾ, ಮೂರನೇ ಅಹ್ಮದ್, ಮೂರನೇ ಅಹ್ಮದ್ ಅಂತ ಒಬ್ಬ ಇದ್ದಾನೆ. ಇವನಾದ್ಮೇಲೆ ರೀಜೆನ್ಸಿ ಆದ್ಮೇಲೆ ಮುಗೀತು. ಸೊ ಈ ಮೂರು ಜನದ ಇದೆ. ಈ ಮೂರು ಜನದನ್ನ ನಾನು ಈ ಮೂರು ಜನಕ್ಕಿಂತ ಇಂಪಾರ್ಟೆಂಟ್ ಆಗಿ ಆ್ಯಕ್ಚುಲಿ ನಾನು ಮಹಮ್ಮದ್ ಗವಾನ್ ಬಂದ. ಸೊ ಮಹಮ್ಮದ್ ಗವಾನ್ ಏನೇನು ತಂದ, ಏನೇನು ಮಾಡ್ದ, ನಮ್ಮ ಇವ್ರು ಇದಾರಲ್ಲಪ್ಪ ಜ್ಞಾನಪೀಠ ಪ್ರಶಸ್ತಿ ವಿಜೇತರು ನಮ್ಮ ಚಂದ್ರಶೇಖರ್ ಕಂಬಾರರು ಮಹಮ್ಮದ್ ಗವಾನ್ ಅಂತಲೇ ಒಂದು ನಾಟಕ ಬರೆದಿದ್ದಾರೆ. ಮಹಮ್ಮದ್ ಗವಾನ್ ಮೇಲೆ ಒಂದು ನಾಟಕ. ಹೆಂಗೆ ನಮ್ಮ ಗಿರೀಶ್ ಕಾರ್ನಾಡ್ರು ಮತ್ತೊಬ್ಬ ಜ್ಞಾನಪೀಠ ಪ್ರಶಸ್ತಿ ವಿಜೇತರು ರಕ್ಕಸಗಿ ತಂಗಡಗಿ ನಾಟಕ ಬರೆದಿಲ್ವೇ, ಅದೇ ರೀತಿ ಮಹಮ್ಮದ್ ಗವಾನ್ ಮೇಲೆ ಒಂದು ನಾಟಕ ಬರೆದಿದ್ದಾರೆ. ಆ ಬುಕ್ ತರದ್ ಮರ್ತೆ, ಅದು ಇದೇನಂತ ಪುಸ್ತಕ ಚಂದ್ರಶೇಖರ್ ಕಂಬಾರ್ದು ಸಿಗುತ್ತೆ, ನೀವು ತಗೊಂಡು ಓದಿ. ಸೊ ಮಹಮ್ಮದ್ ಗವಾನ್ ಹೇಗಿದ್ದ ಅಂತ ನಾಟಕ ಕಟ್ಕೊಡುತ್ತೆ, ಅದು ಚೆನ್ನಾಗಿದೆ. ಸೊ ಅದನ್ನ ನಿಮಗೆ ಮಹಮ್ಮದ್ ಗವಾನು ಈ ಮಿಕ್ಕಿದ ಮೂರು ಮಕ್ಕಳ ವಿಚಾರ ಹೇಳ್ಬಿಟ್ರೆ ಅಲ್ಲಿಗೆ ಈ ಬಹುಮನಿ ಸಾಮ್ರಾಜ್ಯದ ಕತೆ ಮುಗಿಯುತ್ತೆ. ಆಮೇಲೆ ಅದು ಒಡ್ಕೊಂಡು ಹೋಗಿ ನಮಗೆ ಬೇಕಾದಂಥ ಆದಿಲ್ ಶಾಹಿಗಳನ್ನು ನಾನು ಮುಂದುವರಿಸ್ತೀನಿ. ಅಂದರೆ ಈಗ ಈ ಮೂರು ಮಕ್ಕಳ ಕತೆಗಳನ್ನು ಇನ್ನು ಮುಂದೆ ಕೇಳ್ಕೊಂಡು ಹೋಗ್ತೀನಿ, ಅದನ್ನ ನಾಳೆ ಹೇಳ್ತೀನಿ.